ಕೊನೆಗೂ ಮನಮೋಹನ್ ಸಿಂಗ್ ಅವರ ಮುಂದೆ ಮಂಡಿಯೂರಿದ ಪ್ರಕಾಶ್ ಬೆಳವಾಡಿ. ಮನಮೋಹನ್ ಸಿಂಗ್ ಅವರ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟು ಮಾತಾಡಿದ್ದ ಪ್ರಕಾಶ್. ಸುಳ್ಳು ಭಾಷಣವನ್ನ ಮಾಡೋ ಪ್ರಕಾಶ್ ಕ್ಷಮೆಯನ್ನ ಕೇಳಿದ್ಯಾಕೆ? ಬಿ ಕೆ ಹರಿಪ್ರಸಾದ್ ಅವರು ಜಾಡ್ಸದ ಮೇಲೆ ಕ್ಷಮೆಯನ್ನ ಕೇಳಿದ್ದಾರೆ ಪ್ರಕಾಶ್ ಅವರು. ನಮಸ್ಕಾರ, ನನ್ನನ್ನ ಮೋದಿ ಚಮಚ ಅಂತ ಕರೆದ್ರೂ ಕೇರ್ ಮಾಡಲ್ಲ ಅಂತ ಹೇಳಿದ್ದ ನಟ ರಂಗಕರ್ಮಿ ಪ್ರಕಾಶ್ ಬೆಳವಾಡಿ ಇದೀಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಹೌದು, ಫೇಸ್ಬುಕ್ನಲ್ಲಿ ಕೋಮು ಪ್ರಚೋದನೆ ಕೆರಳಿಸೋ ಪೋಸ್ಟನ್ನು ಹಾಕೋದು, ಇನ್ನೊಂದು ಧರ್ಮದವರ ವಿರುದ್ಧ ವಿಷ ಕಾರೋದು, ಇಂತಹದನ್ನ ಮಾಡೋ ಬೆಳವಾಡಿ ಇದೀಗ ಮನಮೋಹನ್ ಸಿಂಗ್ ಅವರ ಬಗ್ಗೆ ಸುಳ್ಳು ಹೇಳಿಕೆಯನ್ನ ನೀಡಿ ಇದೀಗ ಕ್ಷಮೆ ಕೇಳಿದ ಘಟನೆಯೂ ಕೂಡ ನಡೆದಿದೆ. ಹೌದು, ಸಂತ ಶಿಶುನಾಳ ಶರೀಫರ ತತ್ವಪದದ ಸಾಲುಗಳಲ್ಲಿ ಒಂದಾದ ಬರದೆ ಬಾರಿಸದಿರು ತಂಬೂರಿ, ಅಂದ್ರೆ ಸ್ವರ ಬಾರ್ದಿದ್ರೆ ತಂಬೂರಿಯನ್ನ ನುಡಿಸ್ಬೇಡಿ ಅನ್ನೋ ಅರ್ಥವನ್ನ ಕೊಡೋ ಈ ಸಾಲು ಪ್ರಕಾಶ್ ಬೆಳವಾಡಿ ಅವರಿಗೆ ಪಕ್ಕಾ ಸೂಟ್ ಆಗುತ್ತೆ. ಯಾಕಂದ್ರೆ ಇತಿಹಾಸವನ್ನ ತಿಳಿಯದೆ ಸಾರ್ವಜನಿಕವಾಗಿ ಬಾಯಿಗೆ ಬಂದ ಹಾಗೆ ಒಬ್ಬರ ಓಲೈಕೆಗಾಗಿ ಇನ್ನೊಬ್ಬರನ್ನ ತೆಗಳೋದು ಇವರಿಗೆ ಸರ್ವೇ ಸಾಮಾನ್ಯ ಆಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದೀಗ ಇತಿಹಾಸವನ್ನ ತಿಳಿಯದೆ ಮನಮೋಹನ್ ಸಿಂಗ್ ಅವರ ಬಗ್ಗೆ ನೀಡಿದ ಹೇಳಿಕೆಗೆ ಕೊನೆಗೂ ಕ್ಷಮೆಯನ್ನ ಕೇಳಿದ್ದಾರೆ. ಹೌದು, ಸಾರ್ವಜನಿಕ ಭಾಷಣವೊಂದರಲ್ಲಿ ಮಾತನಾಡಿದ ಪ್ರಕಾಶ್ ಬೆಳವಾಡಿ, ಮನಮೋಹನ್ ಸಿಂಗ್ ಅವರು ಲೋಕಸಭೆ ಚುನಾವಣೆಗೆ ನಿಂತು ಸೋತಿದ್ರು ಅನ್ನೋದು ನಿಮ್ಗೆ ಗೊತ್ತಾ? ಎಷ್ಟು ಬೇಗ ಮರ್ತು ಬಿಡ್ತೀವಿ ಅಲ್ವಾ? ಅವರು ಚುನಾವಣೆಗೆ ನಿಂತು ಸೋತಿದ್ರು. ಬಳಿಕ ಅವರನ್ನ ನ್ಯಾಚುರಲ್ ಸಿಟಿಸನ್ ಆಫ್ ಅಸ್ಸಾಂ ಅಂತ ಹೇಳಿ ಕರೆತಂದು ಪ್ರಧಾನಿ ಮಾಡಿದ್ರು. ಅದು ಕಾನೂನಿಗೆ ವಿರುದ್ಧ, ಸಂವಿಧಾನಕ್ಕೆ ವಿರುದ್ಧ ಆಗಿರೋದು. ಸಂವಿಧಾನವನ್ನ ತಿದ್ದುಪಡಿ ಮಾಡಿದ್ರು. ಸುಪ್ರೀಂ ಕೋರ್ಟ್ ಸಂವಿಧಾನದ ಮೂಲ ರಚನೆಯನ್ನ ಬದಲಿಸಬಾರ್ದು ಅಂತ ಇತ್ತು. ಆದರೆ ಅವರನ್ನ ಪ್ರಧಾನಿ ಮಾಡೋದಕ್ಕೆ ಸಂವಿಧಾನ ತಿದ್ದುಪಡಿಯನ್ನ ಮಾಡಿದ್ರು ಅಂತ ಹೇಳಿಕೆಯನ್ನ ನೀಡಿದ್ರು. ಪ್ರಕಾಶ್ ಬೆಳವಾಡಿ ಮಾತನಾಡಿರೋ ವಿಡಿಯೋವನ್ನ ತಮ್ಮ ಫೇಸ್ಬುಕ್ ಪುಟದಲ್ಲಿ ಹಂಚಿಕೊಂಡಿರೋ ಬಿ ಕೆ ಹರಿಪ್ರಸಾದ್, ಏಳು ವರ್ಷದ ಬಾಲಕಿ ಮೇಲೆ ಶಾಸಕನ ತಮ್ಮನಿಂದ ಅತ್ಯಾಚಾರ ಆದರೂ ಆತನ ಪರವಾಗಿ ವಾದವನ್ನ ಮಾಡ್ತಾ ಕೋರ್ಟ್ನಲ್ಲಿ ಕಣ್ಣೀರು ಕರುಣೆಗಿಂತಲೂ ಮುಖ್ಯವಾಗಿ ಬೇಕಿರೋದು ಸಾಕ್ಷಿಗಳು ಅಂತ ಯುದ್ಧಕಾಂಡ ಸಿನಿಮಾದಲ್ಲಿ ಡೈಲಾಗನ್ನ ಹೊಡೆಯೋ ಪ್ರಕಾಶ್ ಬೆಳವಾಡಿಗೆ ನಿಜ ಜೀವನದಲ್ಲಿ ಮಾತನಾಡುವಾಗ ಸಾಕ್ಷಿ ದಾಖಲೆಗಳಿಲ್ಲದೆ ಪುಂಗೋದನ್ನ ರೂಢಿ ಮಾಡಿಕೊಂಡಂತಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೋದಿಯ ಚಮಚಾಗಿರಿ ಮಾಡ್ತೀನಿ ಅಂತ ಬಹಿರಂಗವಾಗಿಯೇ ಘೋಷಣೆ ಮಾಡಿಕೊಂಡಿರೋ ಬೆಳವಾಡಿ ಕನಿಷ್ಠ ಪಕ್ಷ ಮೋದಿ ಗುಜರಾತ್ನಲ್ಲಿ ಶಾಸಕರಾಗಿ ಮುಖ್ಯಮಂತ್ರಿಯಾದ್ರು ಇಲ್ಲ ಮುಖ್ಯಮಂತ್ರಿಯಾದ ನಂತರ ಶಾಸಕರಾದ್ರು ಅನ್ನೋ ಕನಿಷ್ಠ ಇತಿಹಾಸನೂ ಕೂಡ ಗೊತ್ತಿಲ್ಲದೆ ಇರೋದು ದುರಂತ ಅಂತ ವ್ಯಂಗ್ಯ ಆಡಿದ್ದಾರೆ. ಸಂವಿಧಾನದ ಪ್ರಖಂಡ ಪಂಡಿತರಂತೆ, ಕಾನೂನು ತಜ್ಞರಂತೆ ಸಂವಿಧಾನದ ವಿಧಿ ವಿಧಾನಗಳು ಹಾಗೂ ಕಾನೂನುಗಳ ಬಗ್ಗೆ ವಾಚಾಮಗೋಚರ ಹಲುಬಿರೋ ಬೆಳವಾಡಿಗೆ ದೇಶದ ಮೂಲೆಯ ಯಾವ ಪ್ರಜೆಯಾದರೂ ಪ್ರಧಾನಿಯಾಗೋ ಹಕ್ಕು, ಅಧಿಕಾರ, ಅರ್ಹತೆ ಸಂವಿಧಾನನೇ ನೀಡಿದೆ ಅನ್ನೋದು ಗೊತ್ತಿಲ್ಲದೆ ಇರೋದು ವಿಪರ್ಯಾಸ ಅಂತ ತಿಳಿದಿದ್ದಾರೆ. ರಾಜ್ಯಸಭೆಯ ಸದಸ್ಯರಾದವರು ಪ್ರಧಾನಿಯಾಗಬಾರ್ದು ಅಂತ ಯಾವ ಸಂವಿಧಾನ ಕಾನೂನಿನಲ್ಲಿದೆ ಅಂತ ಬೆಳವಾಡಿ ಅವರೇ ಜನರಿಗೆ ತಿಳಿಸ್ಲಿ. ಜಗತ್ತು ಕಂಡ ಖ್ಯಾತ ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಸ್ಸಾಂ ರಾಜ್ಯದಿಂದ ರಾಜ್ಯಸಭೆಗೆ ಸದಸ್ಯರಾಗಿ ಪ್ರಧಾನಿಯಾದದ್ದು ಯಾವ ಅಪರಾಧ? ಅಸ್ಸಾಂ ದೇಶದಲ್ಲಿರೋ ರಾಜ್ಯ ಅಲ್ವಾ? ಕರ್ನಾಟಕದಿಂದಲೇ ಪ್ರಧಾನಿಯಾದ ಎಚ್ ಡಿ ದೇವೇಗೌಡರು ಕೂಡ ರಾಜ್ಯಸಭೆಯ ಸದಸ್ಯರಾಗಿಯೇ ಅನ್ನೋದು ಬಹಿರಂಗ ಸತ್ಯ ಅಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಸುಳ್ಳನ್ನ ಹೇಳಿ ಇದೀಗ ಪ್ರಕಾಶ್ ಬೆಳವಾಡಿ ಕ್ಷಮೆಯನ್ನ ಕೇಳಿದ್ದಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದೇ ಕಾನೂನು ಬಾಹಿರ ಅಂತ ಹೇಳಿಕೆಯನ್ನ ನೀಡಿದ್ದ ಪ್ರಕಾಶ್ ಬೆಳವಾಡಿ ವಿರುದ್ಧ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಹಾಗೂ Congress ವಕ್ತಾರೆ ಲಾವಣ್ಯ ಬಳ್ಳಾಲ್ ಅವರು ಎಕ್ಸ್ ಸ್ಥಾನದಲ್ಲಿ ಚಾಟಿಯನ್ನ ಬೀಸಿದ್ರು. ಇದನ್ನು ಗಮನಿಸಿದ ಪ್ರಕಾಶ್ ಬೆಳವಾಡಿ Congress ಪಕ್ಷದ ರಾಷ್ಟ್ರೀಯ ಮಾಧ್ಯಮ ವಕ್ತಾರ ಬ್ರಿಜೇಶ್ ಕಾಳಪ್ಪ ಅವರನ್ನ ಸಂಪರ್ಕ ಮಾಡಿ ಹರಿಪ್ರಸಾದ್ ಹಾಗೂ ಲಾವಣ್ಯ ಬಳ್ಳಾಲ್ ಜೈನ್ ಅವರ ಬಳಿ ಕ್ಷಮೆಯನ್ನ ಕೇಳಿದ್ದಾರೆ. ಇದನ್ನ ಹರಿಪ್ರಸಾದ್ ಅವರು ಎಕ್ಸ್ ಸ್ಥಾನದಲ್ಲಿ ತಿಳಿಸಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಸುಳ್ಳು ಹೇಳಿಕೆಯನ್ನ ನೀಡಿದ್ದ ಸಾಮಾಜಿಕ ಕಾರ್ಯಕರ್ತ ಪ್ರಕಾಶ್ ಬೆಳವಾಡಿ ತಾವು ಆಡಿರೋ ಮಾತುಗಳನ್ನ ಹಿಂದಕ್ಕೆ ಪಡೆದು ಆಗಿರೋ ಪ್ರಮಾದದ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಇದನ್ನು ನಾವು ಸ್ವಾಗತ ಮಾಡ್ತೀವಿ ಅಂತ ಹರಿಪ್ರಸಾದ್ ಅವರು ಹೇಳಿದ್ದಾರೆ. ಇನ್ನು ಸಾಮಾನ್ಯವಾಗಿ ವಾಟ್ಸಪ್ ಯೂನಿವರ್ಸಿಟಿಯ BJP ಯ ಮಬ್ಬಕ್ತರು ಮಾಡೋ ಟ್ರೋಲ್ಗಳಿಗೆ ಗಮನವನ್ನ ಹರಿಸೋದಿಲ್ಲ. ಆದರೆ ಪ್ರಕಾಶ್ ಬೆಳವಾಡಿ ಸಾಮಾಜಿಕ ಕಾರ್ಯಕರ್ತರಾಗಿ ನಟರೂ ಆಗಿರೋ ಅವರು ಸಾರ್ವಜನಿಕವಾಗಿ ಸುಳ್ಳನ್ನ ಹೇಳೋದನ್ನ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿದ್ದಾರೆ. ತನ್ನ ಅಪಾರ ಜ್ಞಾನ, ತಿಳುವಳಿಕೆ ಹಾಗೂ ಅಧ್ಯಯನದಿಂದ ದೇಶವನ್ನ ಮುನ್ನಡೆಸಿದ ಆರ್ಥಿಕ ತಜ್ಞರನ್ನ ಹೀಯಾಳಿಸುವುದು ತರವಲ್ಲ. ಆದಾಗ್ಯೂ ಭೂಮಿಯ ಮೇಲೆ ಜೀವಂತವಿಲ್ಲದ ಉದಾತ್ತ ಆತ್ಮವನ್ನ ಆರೋಪ ಮಾಡುವುದು ಕೂಡ ಒಪ್ಪುವಂಥದ್ದಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಅಸ್ಸಾಂ ನಿವಾಸಿ ಕಾನೂನು ಹಾಗೂ ಎರಡ್ ಸಾವಿರದ ಮೂರರ ಜನತಾ ಪ್ರಾತಿನಿಧ್ಯ ತಿದ್ದುಪಡಿ ಕಾಯ್ದೆಯನ್ನ ತಪ್ಪಾಗಿ ಅರ್ಥೈಸಿಕೊಂಡು ಹೇಳಿಕೆಯನ್ನ ನೀಡಿದ್ದೆ ಅಂತ ಬೆಳವಾಡಿಯವರು ತಮ್ಮ ತಪ್ಪನ್ನ ಒಪ್ಕೊಂಡಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಮ್ಮ ಪಕ್ಷದ ರಾಷ್ಟ್ರೀಯ ಮಾಧ್ಯಮ ವಕ್ತಾರರಾದ ಬ್ರಿಜೇಶ್ ಕಾಳಪ್ಪ ಅವರನ್ನ ಸಂಪರ್ಕ ಮಾಡಿ ಅವರ ಮೂಲಕ ವಿಷಾದವನ್ನ ವ್ಯಕ್ತಪಡಿಸಿರೋ ಅವರ ವಿಶಾಲ ಹೃದಯವನ್ನ ನಾವು ಪ್ರಶಂಸಿಸ್ತೇವೆ. ನಿಜವಾಗಿಯೂ ಪ್ರಜಾಪ್ರಭುತ್ವವಾದಿಗಳು ಇರಬೇಕಾದದ್ದು ಕೂಡ ಹೀಗೇನೆ ಅಂತ ಹರಿಪ್ರಸಾದ್ ಅವರು ತಿಳಿಸಿದ್ದಾರೆ. ಇನ್ನು ಪ್ರಕಾಶ್ ಬೆಳವಾಡಿ ಅವರು ಈ ರೀತಿಯ ಹೇಳಿಕೆ ನೀಡ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಕೋಮು ಸಾಮರಸ್ಯ ಕದಡಿದ ಆರೋಪದ ಮೇಲೆ ಪ್ರಕಾಶ್ ಬೆಳವಾಡಿ ವಿರುದ್ಧ ಈ ಹಿಂದೆ ಪ್ರಕರಣಗಳು ದಾಖಲಾಗಿದ್ವು. ಅಷ್ಟೇ ಅಲ್ಲ, ಬಂಗಾಳದಲ್ಲಿ ಮುಸ್ಲಿಮರ ಮೇಲೆ ಭೀಕರ ದಾಳಿ ನಡೆಯಲಿದೆ ಅಂತ ಕೋಮು ಗಲಭೆಗೆ ಪ್ರಚೋದನೆಯನ್ನ ನೀಡಿದ್ರು. ಯಾವ ಆಯಾಮದಲ್ಲೂ ನೋಡಿದ್ರು ಪ್ರಕಾಶ್ ಬೆಳವಾಡಿ ಮಾಡೋ ಫೇಸ್ಬುಕ್ ಪೋಸ್ಟ್ಗಳು, ಅವರು ನೀಡೋ ಹೇಳಿಕೆಗಳು ಉದ್ರೇಕಕಾರಿ ಭಾಷೆಯನ್ನ ಹೊಂದಿದೆ. ಅವರು ಹೇಳೋದ್ರಲ್ಲಿ ಮುಸ್ಲಿಮರು ಅನ್ಯರು ಅನ್ನೋ ವಾಸನೆ, ಹಾಗೇನೆ ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದ ಸಮರ್ಥನೆ ಇದೆ. ಅವರು ಅಪ್ಲೋಡ್ ಮಾಡೋ ಪೋಸ್ಟ್ಗಳು ಅಲ್ಪಸಂಖ್ಯಾತರ ಮೇಲೆ ಸಂಘ ಪರಿವಾರ ನಡೆಸೋ ದಾಳಿಗೆ ಪರೋಕ್ಷ ಬೆಂಬಲ ಇದೆ. ಮೊದಲಿಂದಾನೂ BJP ಆರಾಧಕರೇ ಆಗಿರೋ ಇವರು ಇನ್ನೇನು ಹೇಳೋದಕ್ಕೆ ಸಾಧ್ಯ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.